ಈಗ doddabellapura ದಲ್ಲಿ ಹಿಂದಿನಿಂದ ನಮ್ಮ JDSನ ಧುರೀಣರು ಶಕ್ತಿಯುತರಾದಂಥ appayyanna ವರು ಇವತ್ತು ನಾವು ಹಿಂದಿನಿಂದನೂ ಯಾರಿಗೂ ಸೂಚನೆ ಮಾಡಿದ್ರೇ appayyanna ಅವ್ರಿಗೆ ಸೂಚನೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅವರು ಸಹ ಅದಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ಕೊಂಡು ಇವತ್ತು ಪಾರ್ಟಿಯ ಒಂದು ಶಕ್ತಿನ ಹೆಚ್ಚು ಮಾಡದಿರುವಂಥ ವ್ಯಕ್ತಿ appayyanna ವರು. ಅವ್ರಿಗೆ ಹಿಂದಿನಿಂದ ನಾವು ನಮ್ಮ ಪಾರ್ಟಿಯಿಂದ ಅವರಿಗೆ ನಾವು ಡೈರಿ ವಿಷಯದಲ್ಲಿ ಅವ್ರನ್ನೇ ಆಯ್ಕೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಿಂದಿನ ಚುನಾವಣೆಯಲ್ಲಿ appayyanna ಅವ್ರಿಗೆ ಸ್ವಲ್ಪ ಅಧ್ಯಕ್ಷ ಆಗಿ ಎಲ್ಲ ಕೆಲಸ ಉತ್ತಮ ಕೆಲಸ ಮಾಡಿದ್ದಾರೆ. ಅವರಿಗೆ ನನ್ನ ಥರನೇ ನಾನು ಗೆದ್ದೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಪಾರ್ಟಿನ ಅಷ್ಟು ಗಮನ ಹರಿಸಲಿಲ್ಲ ಅಂತ ಕಾಣ್ತದೆ. ಅವರು ಇಂಡಿವಿಜುವಲಾಗಿ ಅವರು ಒಂದು ಇದು ಸೊಸೈಟಿ ಆಗಿರೋದ್ರಿಂದ ಇದು ಎಲ್ಲ ಇದೇನು ಪಾರ್ಟಿ ಸೊಸೈಟಿ ಎಲ್ಲ ಇದು ಹಾಲು ಉತ್ಪಾದಕರ ಸಹಕಾರ ಸಂಘ, ಇದು ಲೋಕಲ್ ಬಾಡಿ ಅಂತ ಹೇಳ್ಬಿಟ್ಟು ಅವರು ನಮ್ಮ ಪಾರ್ಟಿ ಕಡೆ ಅಷ್ಟು ಗಮನ ಹರಿಸ್ತಿರೋ ಅವರೇ ನಿಂತು ಹೋದರು. ಆವತ್ತಿನ ದಿವಸದಲ್ಲಿ ನಮ್ಮಲ್ಲಿರುವಂಥ ಕಾರ್ಯಕರ್ತರು ಎಲ್ಲ ಸಹ ಇವತ್ತು ನಾವು JDSಇಂದ ಆಯ್ಕೆ ಯಾರನ್ನೂ ಒಬ್ಬರನ್ನು ಮಾಡಿರಲಿಲ್ಲ. ಆದ್ದರಿಂದ ಅವರು ಸಹ ಅಲ್ಲೋಲ ಕಲ್ಲೋಲವಾಗಿ ಅವರಿಗೆ ಒಂದು ಸೋಲನ್ನು ಕಂಡಿರ್ಬೋದು. ಆದರೆ ಇವತ್ತು ದಿವಸದಲ್ಲಿ ನಮ್ಮ doddabellapura ದಲ್ಲಿ JDSನ ಎಲ್ಲ MPCSನ ಅಧ್ಯಕ್ಷಗಳು ಮತ್ತು ಸೊಸೈಟಿಗಳು ನಮ್ಮಲ್ಲಿ ಹೆಚ್ಚಿಗೆ ಇವೆ, ಹೆಚ್ಚಿಗೆ ಇವತ್ತು ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇವೆ. ಅವರು ಸಹ JDSಗೆ ಒತ್ತು ಕೊಡುವಂಥ ಮಾತನ್ನು ಸಹ ನನಗೆ ಹೇಳಿದ್ದಾರೆ. ಅದಕ್ಕೆ ಇವತ್ತು ನಮ್ಮಲ್ಲಿ ಯಾರು ಸೂಟೇಬಲ್ ವ್ಯಕ್ತಿ ಯಾರು ಆಗ್ತಾರೆ, ಅದನ್ನು ಆಯ್ಕೆ ಆಗೋದಕ್ಕೆ ಯಾರು ಆಗ್ತಾರೆ, ಯಾರು ಸೂಟೇಬಲ್ ಅನ್ನೋದನ್ನು ನಮ್ಮದು ಅದೇ ರೀತಿ ಇವತ್ತು ನಾವೆಲ್ಲ ಸಾರ್ವಜನಿಕ ನಮ್ಮ ಪಾರ್ಟಿಯ ಕಾರ್ಯಕರ್ತರು ಪದಾಧಿಕಾರಿಗಳನ್ನು ಸೇರಿಸ್ಕೊಂಡು ಯಾರಿಗೆ ಗೆಲ್ಲಿಸೋದಕ್ಕೆ ನಾವು ತಯಾರಿ ಆಗಬೇಕು ಅಂತೇಳಿ ಮುಂದಿನ ದಿವಸದಲ್ಲಿ ನಾವು ಅದನ್ನು ಆಯ್ಕೆ ಮಾಡ್ತೀವಿ.
ಒಟ್ಟಿನಲ್ಲಿ NDA ಅಂತ ಇರಲ್ಲ, ನಿಮ್ಮ JDS ಇಂದ JDS ಬೆಂಬಲಿತ ಅಂತ ಪ್ರತ್ಯೇಕ ಅಭ್ಯರ್ಥಿಗಳು ಇರ್ತಾರೆ.
ನಮ್ಮ ಪಾರ್ಟಿನ ನಾವು ಗೆಲ್ಲಿಸ್ಕೊಂಡು ನಾವು ಅದಕ್ಕೆ ಒತ್ತು ಕೊಡೋದು ನಮ್ಮ ಧರ್ಮ. ಅದು ಯಾವುದೇ ಆಗಲಿ ಅವರವ್ರ ಪಾರ್ಟಿಗಳಲ್ಲಿ ಅವರು ಆ ಪಾರ್ಟಿಗಳನ್ನ ಒತ್ತು ಕೊಡೋದು ಅವ್ರ ಧರ್ಮ.
ಹಾಂ
ನಮ್ಮ ಪಾರ್ಟಿಗಳಲ್ಲಿ ನಾವು ನಮ್ಮ ಕ್ಯಾಂಡಿಡೇಟನ್ನು ನಿಲ್ಲಿಸುವಂಥದ್ದು ಧರ್ಮ ನಮ್ಮದು.
ಹಾಂ.
ಅದು ನಮಗೆ ಮೊದಲೇ ಹಿರಿಯರು ನಮ್ಮ ಮಾರ್ಗದರ್ಶನ ಕೊಟ್ಟಿರೋದಕ್ಕೆ ಥರ ನಮ್ಮ ಪಾರ್ಟಿನ ನಾವು ಗೆಲ್ಲಿಸೋದಕ್ಕೆ ನಾವು ಮುಂದುವರಿಸ್ಬೇಕು ಆ ಕೆಲಸನ.
ಸೊ ಎರಡೂ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು JDS. ಇನ್ನು ನೆಲಮಂಗಲ ಕೂಡ ಇದೆ ಸರ್. ನೆಲಮಂಗಲದಲ್ಲೂ ಕೂಡ
ನೆಲಮಂಗಲದಲ್ಲೂ ಸಹ ಅಷ್ಟೇ. ನೆಲಮಂಗಲದಲ್ಲೂ ಈಗಾಗಲೇ ಒಬ್ಬರನ್ನ ಆಯ್ಕೆ ಮಾಡಿ ಅವ್ರನ್ನ ಚುನಾವಣೆಗೆ ಪ್ರಕ್ರಿಯೆಗೆ ಬಿಟ್ಟಿದ್ದಾರೆ ಅಂತ ನನಗೆ ವಿಷಯ ಗೊತ್ತಾಯಿತು.
ಮುನಿರಾಮು ಮತ್ತು ಬೈರೇಗೌಡರು ಇದ್ದರು.
ಅಲ್ಲಿ ಈಗಾಗಲೇ ಆಯ್ಕೆ ಆಗಿದ್ದಾರೆ, ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ, ಅವ್ರು ಕೆಲಸ ಮಾಡ್ತಾಯಿದ್ದಾರೆ.
ಹಾಂ,
ಅವ್ರನ್ನೇ ನಾವು ಮುಂದಿನ ದಿವಸದಲ್ಲಿ ಆಯ್ಕೆ ಮಾಡಿ ಚುನಾವಣೆ ಮಾಡೋದಕ್ಕೆ ಮತ್ತು ಅವನ್ನ ಆಯ್ಕೆ ಮಾಡೋದಕ್ಕೆ ನಮ್ಮ ಕಾರ್ಯಕರ್ತರು ಅದಾದ ಶ್ರೀನಿವಾಸ ಮೂರ್ತಿಯವರು ಸಹ ಇದಕ್ಕೆ ಸೇರ್ಕೊಂಡು ಅವ್ರು ಒತ್ತು ಕೊಟ್ಟು ಅವ್ರನ್ನ ಗೆಲ್ಲಿಸುವಂಥ ಕೆಲಸ ಅವ್ರು ಮಾಡ್ತಾರೆ.
ಮೂರು ಕ್ಷೇತ್ರಗಳಲ್ಲೂ ಗೆಲ್ಲುತ್ತೆ.
ಹೌದು, ಮೂರು ಕ್ಷೇತ್ರದಲ್ಲೂ ನಮ್ಮ JDSೇ ಜಾಸ್ತಿ ಇರೋದ್ರಿಂದ ಗೆಲ್ಲೇ ಗೆಲ್ಲುತ್ತದೆ ಅಂತ ನನ್ನ ಒಂದು ಆಸೆ. 100% ನಾವು ಮೂರು ಕ್ಷೇತ್ರದಲ್ಲೂ 3 JDS ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊತೀವಿ ಸರ್.